ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ಕೆಲವೆಡೆ ಈಗ ಎಲೆಕ್ಷನ್ ಅಬ್ಬರ ಜೋರಾಗಿದೆ. ವಿಧಾನಸಭೆ ಉಪಚುನಾವಣೆ ನಂತರ ಗೆದ್ದು ಬೀಗಿದ್ದ ಕಾಂಗ್ರೆಸ್ ವಿಜಯೋತ್ಸವದಲ್ಲಿ ಇರುವಾಗಲೇ ಈಗ ಮತ್ತಷ್ಟು ಸಂಭ್ರಮಿಸುವ ಸಕಾಲ ಇದಾಗಿದೆ. ನವೆಂಬರ್ ಇಪ್ಪತ್ತ್ ಮೂರರಂದು ಬಂದ ಫಲಿತಾಂಶ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿದೆ. ಬಿಜೆಪಿ ಹಾಗೂ ಜೆಡಿಎಸ್ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಲೇ ಇವೆ. ಹಾಸನದ ಭದ್ರಕೋಟೆಯನ್ನ ಭೇದಿಸಿದ ಕೀರ್ತಿ ಕಾಂಗ್ರೆಸ್ ಮುಡಿಗೇರಿದೆ. ಈ ಮೂಲಕ ಜೆಡಿಎಸ್ನಿಂದ ಹಾಸನ ಸಂಪೂರ್ಣ ಕೈತಪ್ಪಿದೆ ಎನ್ನಬಹುದು. ಇದರಿಂದ ಬರೆ ಮೇಲೆ ಮತ್ತೆ ಬರೆ ಎಂಬಂತೆ ಜೆಡಿಎಸ್ ಹಾಗೂ ಬಿಜೆಪಿ ಪರಿಸ್ಥಿತಿಯಾಗಿದೆ. ಆದ್ರೆ ಆಡಳಿತಾರೂಢ ಕಾಂಗ್ರೆಸ್ಗೆ ಮಾತ್ರ ಇದು ಪಕ್ಕಾ ಗುಡ್ ಟೈಮ್. ಹೌದು, ಕಳೆದ ನವೆಂಬರ್ ಇಪ್ಪತ್ತ್ ಮೂರರಂದು ಹಲವೆಡೆ ನಡೆದ ನಗರಸಭೆ, ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳ ಉಪಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಈ ಚುನಾವಣೆಗಳು ಬೆಂಗಳೂರು, ಹಾಸನ, ಕೊಪ್ಪಳ, ವಿಜಯಪುರ ಮತ್ತು ಚಾಮರಾಜನಗರದಲ್ಲಿ ನಡೆದಿದೆ. ಹಾಸನ ಜಿಲ್ಲೆಯ ಭಾಗದಲ್ಲಿ ನೋಡೋದಾದ್ರೆ ಅರಸೀಕೆರೆ ನಗರಸಭೆಯ ಎಂಟು ವಾರ್ಡ್ಗಳಿಗೆ ನಡೆದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಏಳು ಅಭ್ಯರ್ಥಿಗಳು ಜಯಗಳಿಸಿದ್ದು, ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಮುಖಭಂಗವನ್ನ ಅನುಭವಿಸಿದ್ದಾರೆ. ಮತ್ತೊಂದು ಸ್ಥಾನ ಪಕ್ಷೇತರನ ಪಾಲಾಗಿದೆ. ಏಳು ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳುವ ಮೂಲಕ ಶಾಸಕ ಶಿವಲಿಂಗೇಗೌಡ ವಿಜಯಶಾಲಿಯಾಗಿದ್ದಾರೆ. ಅದರಂತೆ ಕೊಪ್ಪಳ ನಗರಸಭೆಯಲ್ಲಿ ತೆರವಾಗಿದ್ದ ಹನ್ನೊಂದು ಮತ್ತು ಎಂಟನೇ ವಾರ್ಡ್ ಚುನಾವಣೆಯಲ್ಲಿ ತಲಾ ಒಂದೊಂದು ಸ್ಥಾನ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಡೆದುಕೊಂಡಿದೆ. ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಇಪ್ಪತ್ತೊಂಬತ್ತನೇ ವಾರ್ಡ್ ಚುನಾವಣೆಯಲ್ಲಿ ಭಾರಿ ಪೈಪೋಟಿ ಬಳಿಕ ಬಿಜೆಪಿ ಅಭ್ಯರ್ಥಿ ಗಿರೀಶ್ ವಿಜಯ್ ಕುಮಾರ್ ಪಾಟೀಲ್ ಮೇಲುಗೈ ಸಾಧಿಸಿದ್ದಾರೆ. ಜೊತೆಗೆ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣ ಪಂಚಾಯತ್ನ ಐದನೇ ವಾರ್ಡ್ನಲ್ಲಿ ಪೌರ ಕಾರ್ಮಿಕರೊಬ್ಬರು ಗೆಲುವು ಸಾಧಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಹಾಗೂ ಬಿಜೆಪಿಯ ಮಹದೇವ ಇನ್ನೂರ ನಲವತ್ತೆಂಟು ಮತ ಪಡೆದರೆ ಕಾಂಗ್ರೆಸ್ನ ಶಶಿಧರ್ ಇನ್ನೂರ ಇಪ್ಪತ್ನಾಲ್ಕು ಮತವನ್ನ ಪಡೆದಿದ್ದು, ಮಹದೇವ ಅವರು ಇಪ್ಪತ್ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಒಟ್ಟಾರೆ ಇದೆಲ್ಲವನ್ನ ಅಳೆದು ತೂಗಿ ನೋಡಿದ್ರೆ ಬಿಜೆಪಿ ಗೆಲುವಿನ ಮಧ್ಯದಲ್ಲಿದ್ರು ಲಾಭ ಮಾತ್ರ ಕಾಂಗ್ರೆಸ್ಗೆ ಹೆಚ್ಚಾಗಿದೆ. ಒಂದು ಕಡೆ ಅಧಿಕಾರದಲ್ಲಿರೋದು ಪ್ಲಸ್ ಪಾಯಿಂಟ್ ಆದ್ರೆ ಇನ್ನೊಂದು ಕಡೆ ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ ಕೈ ಹಿಡಿದಿವೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.